ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಇವತ್ತಿನ ಟಾಸ್ಕ್ ಏನು, ಅಷ್ಟೇ ಅಲ್ಲದೆ ಇವತ್ತಿನ ಟಾಸ್ಕ್ನಲ್ಲಿ ಯಾರು ಯಾವ್ಯಾವ ಟೀಮಲ್ಲಿದ್ದಾರೆ, ಬಿಗ್ ಬಾಸ್ ತುಂಬಾ ಚಾಲುಕಿ ಅನ್ನೋದು ಇದಕ್ಕೆ ಅಂತಲೇ ಹೇಳ್ಬೋದು. ಹೌದು, ಎಲ್ಲದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಾರದಿಂದ ವಾರಕ್ಕೆ ಬಿಗ್ ಬಾಸ್ ಮನೆ ತುಂಬಾ ರೋಚಕವಾಗಿ ತಿರುಗ್ತಿದೆ ಅಂತಲೇ ಹೇಳ್ಬೋದು. ಕಳೆದ ವಾರ ಬಿಗ್ ಬಾಸ್ ನಾಮಿನೇಷನ್ ಟಾಸ್ಕ್ ಪ್ರಕ್ರಿಯೆನೇ ಕೊಟ್ಟಿದ್ರೆ ವಾರ ಪೂರ್ತಿ, ಈ ವಾರ ಅಂತೂ ಬಿಗ್ ಬಾಸ್ ಮನೆ ಬಿಗ್ ಬಾಸ್ ರೆಸಾರ್ಟ್ ಆಗಿ ಬದಲಾಯಿಸಿದ್ದಾರೆ ಬಿಗ್ ಬಾಸ್. ಹೌದು, ಈ ವಾರ ಟಾಸ್ಕ್ ಬಂದು BB resort. ಈ BB resort ನೀವು ಅಬ್ಸರ್ವ್ ಮಾಡಿರ್ಬೋದು. ಅದನ್ನು BB ರೆಸಾರ್ಟ್ನ ಕನ್ನಡದಿಂದ ಬರಿಬೋದು, ಆದರೆ ಬಿಗ್ ಬಾಸ್ ಯಾಕೆ ಇಂಗ್ಲೀಷ್ ಪದ ಯೂಸ್ ಮಾಡಿದ್ರು ಅಂತ ಗೊತ್ತಿಲ್ಲ. BB resort ಅಂತೇಳಿ ಇಂಗ್ಲೀಷ್ನಾಗ ಬರ್ದಿದ್ದಾರೆ ಕೆಳಗಡೆ ರೆಸಾರ್ಟು. ಇದೊಂಥರ ಸುದ್ದಿ ಕಾರಣ ಆಗುತ್ತೆ ಮುಂದ್ಗಡೆ. ಅಷ್ಟೇ ಅಲ್ಲದೆ ಇವತ್ತಿನ ಟಾಸ್ಕ್ ಬಗ್ಗೆ ಮಾತಾಡೋಣ ಬನ್ನಿ, ಅದ್ರ ಬಗ್ಗೆ ಎಲ್ಲ ಬಿಟ್ಟು BB resort. ಈ BB resort ಬಗ್ಗೆ ಹೇಳೋದಾದರೆ ಇದರಲ್ಲಿ ಎರಡು ಟೀಮ್ ಮಾಡಿದ್ದಾರೆ ಬಿಗ್ ಬಾಸು. ಬಿಗ್ ಬಾಸ್ ಯಾಕೆ ಬಲು ಚಾಲಾಕಿ ಅಂತ ಹೇಳ್ಬೇಕಾದ್ರೆ ಇದೇ ಕಾರಣಕ್ಕೆ ನೋಡ್ಬೋದು. ಯಾಕಂತಂದರೆ ಇವರ ನೀವು ಟೀಮ್ ಅಬ್ಸರ್ವ್ ಮಾಡಿದ್ದೀರಾ, ಫಸ್ಟ್ ಟೀಮ್ ಬಂದು ವ್ಯವಸ್ಥಾಪಕರು ಬಂದು BB ರೆಸಾರ್ಟಿನ ವ್ಯವಸ್ಥಾಪಕರು ಬಂದು ಅದು ಬಂದು ಭವ್ಯ ಅವ್ರ ಟೀಮ್. ಹೌದು, ಭವ್ಯ ವಾರ ಕ್ಯಾಪ್ಟನ್ ಅಲ್ವಾ, ಅವ್ರು ಈ ವಾರ ಒಂದು ಟೀಮ್ನ ಕ್ಯಾಪ್ಟನ್ ಆಗಿದ್ದಾರೆ. ಇನ್ನೊಂದು ಟೀಮ್ನ ಕ್ಯಾಪ್ಟನ್ ಅಂದರೆ ಗ್ರಾಹಕರ ಟೀಮ್ನ ಕ್ಯಾಪ್ಟನ್ ಯಾರಂತಂದರೆ ಅದು ಬಂದು ಮಂಜಣ್ಣ. ಇವರ ಟೀಮ್ ಸೆಲೆಕ್ಷನ್ ಬಿಗ್ ಬಾಸ್ ಅಂತೂ ತುಂಬಾ ರೋಚಕವಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಏನಂತಂದರೆ ಹೇಳ್ತೀನಿ ಬನ್ನಿ. ಫಸ್ಟ್ ಬಂದು ಯಾರು ಯಾವ ಟೀಮ್ನಲ್ಲಿ ಇದ್ದಾರೆ ಅಂತ ನೋಡೋಣ ಬನ್ನಿ. ಭವ್ಯರ ಟೀಮ್ ಅಂದರೆ ವ್ಯವಸ್ಥಾಪಕರ ಟೀಮ್ನಲ್ಲಿ ಬಂದು ರಜತ್, ಧನ್ರಾಜ್, ಮೋಕ್ಷಿತಾ ಹಾಗೂ ತ್ರಿವಿಕ್ರಮ್. ಈ ಸಲ ಮೋಕ್ಷಿತಾ ಹಾಗೂ ತ್ರಿವಿಕ್ರಮ್ ಅವರು ಒಂದೇ ಟೀಮ್ನಲ್ಲಿ ಆಡ್ತಿದ್ದಾರೆ. ಅದಲ್ಲದೆ ಇನ್ನೊಂದು ಅಬ್ಸರ್ವ್ ಮಾಡ್ಬೋದು, ಈ ಟೀಮ್ನಲ್ಲಿ for the first time Rajath ಹಾಗೂ ತ್ರಿವಿಕ್ರಮ್ ಅವರು ಒಂದೇ ಟೀಮ್ನಲ್ಲಿ ಆಟ ಆಡ್ತಿದ್ದಾರೆ. ಇದು ಯಾಕಂದರೆ ಇದು ಬಿಗ್ ಬಾಸ್ ಮಾಡಿ ಕಳಿಸಿರೋ ಟೀಮ್ ಇದು. ಇವ್ರು ಅವ್ರಾಗ ಅವ್ರ ಟೀಮ್ ಮಾಡ್ಕೊಂಡಿಲ್ಲ, ಇದು ಬಿಗ್ ಬಾಸ್ ಮಾಡಿಸ್ಕೊಳ್ಳೋ ಟೀಮ್ ಇದು. ತ್ರಿವಿಕ್ರಮ್ ಹಾಗೂ ರಜತ್ ಏನಾದರೂ ಬೇರೆ ಬೇರೆ ಟೀಮ್ನಲ್ಲಿದ್ದರೂ ಇವ್ರಿಬ್ರು ಜಗಳ ಆಡಲ್ಲ. ಈ ಟೀಮಿಂದ ಆ ಟೀಮ್ ಯಾವುದೇ ರೀತಿ ಜಗಳ ಆಡಲ್ಲ ಅಂತೋಸ್ಕರ ಈ ವಾರ ಬಿಗ್ ಬಾಸ್ ತ್ರಿವಿಕ್ರಮ್ ಹಾಗೂ ರಜತ್ ಅವ್ರನ್ನ ಒಂದೇ ಟೀಮಲ್ಲಿ ಇಟ್ಟಿದ್ದಾರೆ. ಹಾಗೆ ಮೋಕ್ಷಿತ ಅವ್ರನ್ನ ಕೂಡ ಯಾಕೆ ತ್ರಿವಿಕ್ರಮ್ ಅವ್ರ ಟೀಮ್ನಾಗ ಇಟ್ಟಿದ್ದಾರೆ ಅಂತ ನೋಡೋದಾದರೆ, ಈ ವಾರ ಇನ್ನು ಅಪೋಸಿಟ್ ಟೀಮ್ ಬಗ್ಗೆ ತಿಳ್ಕೊಂಬಂದ್ಮೇಲೆ ಇದಕ್ಕೊಂದು ಕ್ಲಾರಿಟಿ ಸಿಗುತ್ತೆ. ಅಪೋಸಿಟ್ ಟೀಮಲ್ಲಿ ಯಾರಿದ್ದಾರೆ ಅಂತಂದರೆ ಮಂಜಣ್ಣ ಅವ್ರು ಕ್ಯಾಪ್ಟನ್ ಆಗಿದ್ದಾರೆ ಆ ಟೀಮ್ದು, ಹಾಗೆ gowthami, Hanumanthu ಹಾಗೂ ಐಶ್ವರ್ಯ, ಇವರಿಷ್ಟು ಜನ ಒಂದು ಟೀಮ್ನಾಗಿದ್ದಾರೆ. ಅಕಸ್ಮಾತ್ ಏನಾದರೂ ಮೋಕ್ಷಿತನೇನಾದರೂ ಅದೇ ಟೀಮ್ನಾಗ ಹಾಕಿದರೆ, ಮಂಜಣ್ಣವ್ರ ಟೀಮಲ್ಲಿ ಹಾಕಿದರೆ ಮೋಕ್ಷಿತವ್ರು ಯಾವುದೇ ಕಾರಣಕ್ಕೂ ಜಗಳ ಆಡಲ್ಲ, ಅಲ್ಲಿ ಏನೂ ಇರಲ್ಲ, ಅಲ್ಲಿ ಮಜಾನೇ ಇರಲ್ಲ. ಅದೇ ಅಪೋಸಿಟ್ ಟೀಮ್ನಲ್ಲಿ ಇದ್ದಾರೆ ಅಂತಂದರೆ ಇವರು ಮಂಜಣ್ಣವ್ರು ಕೊಡೋ ಟಾರ್ಚರ್ ಬಗ್ಗೆ ನನ್ಗೆ ಗೊತ್ತೇ ಇರುತ್ತೆ. ಅದೆಲ್ಲ ಮೋಕ್ಷದವ್ರಿಗಂತೂ ಇವ್ರು ಕೋಟ್ಲೆ ಕೊಟ್ಟೆ ಕೊಡ್ತಾರಂತ ಗೊತ್ತು ಬಿಗ್ ಬಾಸ್ ಸತನು. ಅದಕ್ಕೆ ಬಿಗ್ ಬಾಸ್ ಮೋಕ್ಷಿತವ್ರನ್ನ ಅಪೋಸಿಟ್ ಟೀಮ್ನಾಗ ಇಟ್ಟಾರೆ, ಮಂಜಣ್ಣ ಟೀಮ್ನೇ ಹಾಕಿಲ್ಲ ಮೋಕ್ಷಿತವ್ರನ್ನ. ಅದಲ್ಲದೆ ಇನ್ನೊಂದು chaitrakundapur ಅವರು ಮಂಜಣ್ಣ ಟೀಮಲ್ಲಿದ್ದಾರೆ. chaitrakundapur ಹಾಗೂ ರಜತ್ ಅವರು ಇಬ್ರಿಗೆ ಆಗಲ್ಲ, ಇವರಿಬ್ಬರನ್ನ ಅಪೋಸಿಟ್ ಟೀಮ್ನಲ್ಲಿ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಯಾರು? chaitra ಹಾಗೂ ಮಂಜಣ್ಣ. chaitrakundapurಗೆ ಎಷ್ಟು ಖುಷಿಯಾಗಿದೆ ಅಂತಂದರೆ ಆ ಚಾಮುಂಡೇಶ್ವರಿ chaitrakundapur ವರನೇ ಕೊಟ್ಟಿದ್ದಾರೆ ಏನೋ ಅನ್ನಂಗೆ ಹೇಳ್ಬೋದು. ನೀವು ನೋಡ್ಬೋದು, ಬ್ರೆಡ್ ಜಾಮ್ ಈಗ ಹಚ್ತಾರೆ ಅಂತೇಳಿ ತೊಗೊಂಡು ಮುಖಕ್ಕೆ ಒಸಿತಾರೆ. ಹಾಗೆ ಇಲ್ಲಿ ಈ ಥರ ಕ್ಲೀನ್ ಮಾಡ್ತಾರೆ ಅಂತೇಳಿ ಆ ಎಲ್ಲ ರಜತ್ರಿಗಂತೂ ತುಂಬಾ ಪಾಟ್ಲೆ ಕೊಡ್ತೀರ ಅಂತಲೇ ಹೇಳ್ಬೋದು. chaitrakundapur ಅವರು ಆಗಿರ್ಬೋದು, ಅಷ್ಟೇ ರಜತ್ ಅವ್ರದ್ದಾಗಿರ್ಬೋದು, ತುಂಬಾ ಹೈ ವೋಲ್ಟೇಜ್ ಇದೆ ಅಂತ ಹೇಳ್ಬೋದು. ಇವ್ರದ್ದು ಒಂಥರ ಫನ್ನಿಯಾಗಿ ನಡೆಯುತ್ತೆ, ಈ ಕಡೆ ಸೈಡ್ ಹೈ ವೋಲ್ಟೇಜಾಗೂ ನಡೆಯುತ್ತೆ ಅಂತ ಹೇಳ್ಬೋದು. ದೇವ್ರು ನನ್ನ ಪರವಾಗಿದ್ದಾರೆ ಅಂತಲೂ ಹೇಳ್ತಾರೆ chaitrakundapur ಅವರು ಇವತ್ತು ಟಾಸ್ಕ್ನಲ್ಲಿ.
ಮಂಜಣ್ಣ ಹಾಗೂ ಮೋಕ್ಷಿತ ಕೂಡ ಅಷ್ಟೇ, ಇವೆಲ್ಲರೂ ಫ್ರೆಂಡ್ಶಿಪ್ ಬ್ಯಾಕ್ ಟು ಫ್ರೆಂಡ್ಶಿಪ್ ಅಂದ್ಕೊಂಡಿದ್ರು ಇವ್ರದ್ದೆಲ್ಲ. ಮತ್ತು ಇವರು ಮೂವರು ತ್ರಿಮೂರ್ತಿಗಳು ಒಂದಾದ್ರು ಅಂದ್ಕೊಂಡಿದ್ರು. ಆದರೆ ಇವತ್ತಿನ ಟಾಸ್ಕಲ್ಲಿ ನೋಡ್ಬೋದು, ಇವ್ರ ಮಧ್ಯೆ ಮತ್ತೆ ಮನಸ್ತಾಪ ಉಂಟಾಗಿದೆ ಅಂತಲೇ ಹೇಳ್ಬೋದು. ಹೌದು, ಇವತ್ತು ನೋಡ್ಬೋದು ಐಶ್ವರ್ಯರು ಇದಿಷ್ಟು ವರ್ಕ್ ಮ್ಯಾನೇಜರ್ ಇವಿಷ್ಟು ಬಟ್ಟೆಗಳನ್ನ ಒಕ್ಕೊಡ್ರಿ ಅಂತಾರೆ. ಆಗ ಮೋಕ್ಷಿತವರು ನಾವು ಬಟ್ಟೆ ಎಲ್ಲ ಒಕ್ಕೊಡಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಮಂಜಣ್ಣ ಅವ್ರು ಏನು ಹೇಳ್ತಾರೆ ಅಂತಂದರೆ, ನೀವು ಮ್ಯಾನೇಜರ ಇಲ್ಲ ಇಲ್ಲ ಕತ್ತೆ ಮೇಯ್ಸೋಕೆ ಬಂದಿದ್ದೀರಾ, ನಿಮ್ಮ ತಲೆ ಬರೀ ಮಣ್ಣೆ ತುಂಬಿಕೊಂಡಿದೆ ಅಂತ ಹೇಳ್ತಾರೆ ಮಂಜಣ್ಣ ಅವ್ರು ಮೋಕ್ಷಿತ ಅವರಿಗೆ. ಮೋಕ್ಷಿತವ್ರು ನೋಡ್ಬೇಕು, ಕೇಳಬೇಕು, ಅವ್ರು ಶಾಂತ ರೀತಿಯಾಗಿ ಒರೆಸ್ತಿರ್ತಾರೆ. ಇಲ್ಲ ಸರ್ ಇದಾಗಲ್ಲ ಸರ್ ಅಂತ ಹೇಳ್ತಿರ್ತಾರೆ. ಆಮೇಲೆ ಮಂಜಣ್ಣ ಅವ್ರದ್ದು ಮಾತಾಡ್ತಿರುವಾಗ ಸರ್ ಉಗುಳ್ಸಿಡ್ತಿದ್ದೀರಿ ಅಂತಾರೆ. ಮಂಜಣ್ಣ ಇನ್ನೂ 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 ಸಿಟ್ಟು ಬಂತಂದು ಅವ್ರಲ್ಲಿ ರೂಲ್ಸ್ ಬುಕ್ ತೊಗೊಂಡು ತೆಳಗೆ ಒಸಿತಾರೆ. ಅಷ್ಟೇ ಅಲ್ಲದೆ ಗ್ಲಾಸ್ನು ಕೂಡ ಒಡೆದಾಕ್ತಾರೆ. ರಂದ್ರಾಜ್ ಅವರು ಸರ್ ವಾಟರ್ ಅಂತ ಹೇಳ್ತಾರೆ, ಆ ಗ್ಲಾಸ್ ತನೂ ಒಡೆದಾಕ್ಬಿಡ್ತಾರೆ ಮಂಜಣ್ಣ ಅವರು. ಮಾಡೋ ಕೆಲಸ ಇಲ್ಲದೆ ಈ ರಿಸಲ್ಟಿಗೆ ಬಂದಿದ್ದೀವ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಇರೋ ಒಂದು ಅಬ್ಸರ್ವ್ ಮಾಡ್ಬೇಕಂದ್ರೆ ಗ್ರಾಹಕರು ಏನು ಏನು ಹೇಳಿದ್ರು ಆ ರಿಸಲ್ಟ್ನವ್ರು ಮಾಡಬೇಕು. ಇಲ್ಲಿ ಮೋಕ್ಷದವ್ರು ಯಾಕೆ ಅನ್ನೋದು ಗೊತ್ತಿಲ್ಲ. ಅಷ್ಟೇ ಅಲ್ಲದೆ ಇದನ್ನೆಲ್ಲ ಅಲ್ಲೇ ನಿಂತ್ಕೊಂಡು ತ್ರಿವಿಕ್ರಮ್ ಅಡುಗೆ ಮಾಡ್ತಿರ್ತಾರೆ. ತ್ರಿವಿಕ್ರಮ್ ಹಾಗೂ ಭವ್ಯ ಅವರು ಅಲ್ಲಿ ಬಂದಿರೋ ಇವ್ರಿಗೆ ಗೆಸ್ಟ್ಗಳಿಗೆಲ್ಲ ಗ್ರಾಹಕರಿಗೆಲ್ಲ ಅಡುಗೆ ಮಾಡೋ ಡಿಪಾರ್ಟ್ಮೆಂಟ್ ಬಂದು ತ್ರಿವಿಕ್ರಮ್ ಹಾಗೂ bhavyagowda ಅವ್ರು ತಗೊಂಡಿದ್ದಾರೆ. ಇವರಿಬ್ಬರು ಅಡುಗೆ ಮಾಡ್ತಿರ್ತಾರೆ. ಅವಾಗ ತ್ರಿವಿಕ್ರಮ್ ಇದೆಲ್ಲ ಗ್ಲಾಸ್ ಎಲ್ಲ ಹೊಡೆದಿರೋದು ನೋಡಿ ಬರ್ತಾರೆ. Trivikram for the first time mokshitha ಪರವಾಗಿ ನಿಂತು ಮಾತಾಡ್ತಾರೆ ಅಂತಲೇ ಹೇಳ್ಬೋದು. ಗ್ಲಾಸ್ ಯಾಕೆ ಹೊಡ್ದಾಕ್ರಿ, ನಿಮ್ಗೆ ಯಾಕೆ ಅಷ್ಟು ಸಿಟ್ಟು ಅಂತೇಳಿ ತುಂಬ ಇವರಿಬ್ಬರ ಮಧ್ಯೆ ತುಂಬಾ ಜಗಳ ಆಗುತ್ತೆ, ವಾದ ವಿವಾದ ಆಗುತ್ತೆ, ಕೈ ಕೈ ಮಿಲಾಸು ಮಟ್ಟಿಗೆ ಹೋಗ್ತಾರೆ ಅಂತ ಹೇಳ್ಬೋದು ತ್ರಿವಿಕ್ರಮ್ ಹಾಗೂ ಮಂಜಣ್ಣ ಅವರು. ಯಾಕೋ ಒಂದು ಸ್ವಲ್ಪ ಒಂದು 5-6 ದಿವಸದಿಂದ ಮಂಜಣ್ಣ ಹಾಗೂ ತ್ರಿವಿಕ್ರಮ್ ಮಧ್ಯೆ ಆಗ್ತಿಲ್ಲ ಅನ್ಸುತ್ತೆ ಹೇಳ್ಬೋದು. ಮಂಜಣ್ಣ ಅವರು ಹಿಂದ್ಗಡೆ ನಿಂತ್ಕೊಂಡು ಮತ್ತೆ ತ್ರಿವಿಕ್ರಮ್ ಅವ್ರ ಬಗ್ಗೆ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಇದ್ರ ಬಗ್ಗೆ ಯಾರೆಲ್ಲ ಅಬ್ಸರ್ವ್ ಮಾಡಿದ್ರೆ ಇಲ್ಲ, ಬೇಕಾದ್ರೆ ಎಪಿಸೋಡ್ಗಳನ್ನ ನೋಡಿರ್ಬೋದು ನೀವು. ನಿನ್ನೆ ಟೀ ಹೋಗೋದ್ರಾಗ ಬಂದ ನೋಡಿ ಇವ್ನು ಅಂತ ಎಲ್ಲ ಮಾತಾಡ್ತಾರೆ. ನಿನ್ನೆ ಆ್ಯಕ್ಟಿವಿಟಿ ನಡೆಯೋಕೆ ಮೇಲೆ ಟೀ ಕಪ್ ಓಸಿಯೋ ಟೈಮ್ನಲ್ಲಿ ಈ ರೀತಿ ಮಂಜಣ್ಣ ಅವ್ರು ಮಾತಾಡ್ತಾರೆ ನಿನ್ನೆ ಎಪಿಸೋಡ್ನಲ್ಲಿ. ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅಂತಲೇ ಹೇಳಿ ಕಮೆಂಟ್ ಮಾಡಿ. ಈ ಟಾಸ್ಕ್ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ? ಈ ಟಾಸ್ಕಲ್ಲಿ ಗ್ರಾಹಕರ ಟೀಮಿಗೆ ಸಪೋರ್ಟ್ ಮಾಡ್ತೀರಾ ಇಲ್ಲ ವ್ಯವಹಾರಿಕರ ಟೀಮ್ ಮೇಲೆ ಸಪೋರ್ಟ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.